COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕರ್ನಾಟಕದಲ್ಲಿ ಕನ್ನಡ ಚಿತ್ರರಂಗದ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಇದೆ ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಕರ್ನಾಟಕವನ್ನು ಅದ್ಯಾಕೋ ನಾವು ಪರಭಾಷಿಗರಿಗೆ ಬಿಟ್ಟುಕೊಟ್ಟಂತಿದೆ. ಈ ವಾರ ತೆರೆ ಕಾಣಬೇಕಾಗಿದ್ದ ಸಂಜು ವೆಡ್ಸ್ ಗೀತಾ ಭಾಗ 2 ಸಿನಿಮಾ postpone ಆಗಿದೆ. ಇವತ್ತು ಈ ಸಿನಿಮಾ ರಿಲೀಸ್ ಆಗಬೇಕಾಗಿತ್ತು. ಪರಭಾಷಾ ಸಿನಿಮಾದ ಹಾವಳಿಯಿಂದಾಗಿ, ಚಿತ್ರಮಂದಿರಗಳ ಕೊರತೆಯಿಂದಾಗಿ ಈ ಸಿನಿಮಾ ಪ್ರದರ್ಶನ ಕಾಣಲಿಲ್ಲ. ಅಷ್ಟೇ ಅಲ್ಲದೆ ಈ ವಾರ ತೆರೆ ಕಂಡಂಥ ಮತ್ತೊಂದು ಸಿನಿಮಾ ಛೂ ಮಂತರ್, ಈ ಸಿನಿಮಾಗೂ ಕೂಡ ಚಿತ್ರಮಂದಿರದ ಸಮಸ್ಯೆ ಎದುರಾಗಿದೆ. ಕೇವಲ ನಮ್ಮ ರಾಜಧಾನಿ ಬೆಂಗಳೂರು ಮಾತ್ರವಲ್ಲ, ರಾಜ್ಯಾದ್ಯಂತ ಕನ್ನಡ ಸಿನಿಮಾದ ಬದಲು ಚಿತ್ರಮಂದಿರದವರು, ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದವರು ಪರಭಾಷೆಯಾದಂತಹ ಗೇಮ್ ಚೇಂಜರ್ ಅನ್ನುವ ಸಿನಿಮಾಗೆ ಚಿತ್ರಮಂದಿರವನ್ನು ನೀಡಿದ್ದಾರೆ. ಈ ಬಾರ್ಡರ್ಗಳಲ್ಲಿ ಏನಿದೆ, ಈ ತೆಲುಗು ಬೆಲ್ಟು, ಈ ಬಾರ್ಡರ್ಗಳಲ್ಲಿ 2ಕ್ಕೆ 2 ಚಿತ್ರಮಂದಿರ, 3ಕ್ಕೆ 3 ಚಿತ್ರಮಂದಿರದಲ್ಲೂ ಕೂಡ ಇದೇ ಸಿನಿಮಾದ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡ ಸಿನಿಮಾಗಳಿಗೆ ಅವರು ಚಿತ್ರಮಂದಿರವನ್ನು ನೀಡ್ತಾ ಇಲ್ಲ. ಕಾರಣ ಕೇಳಿದರೆ ಅವರದ್ದೇ ನಾನಾ ಕಾರಣಗಳು ನೀಡ್ತಾ ಇದ್ದಾರೆ. ಈ ಕರೋನಾ ಬಂದಂಥ ಸಂದರ್ಭದಲ್ಲಿ ಸಿನಿಮಾಗಳು ಬರ್ತಾ ಇಲ್ಲ, ಹಾಗೆ ಹೀಗೆ ಅಂತೇಳಿ ಗೋಗರೆದಂಥ ಚಿತ್ರಮಂದಿರಗಳು ಇದೀಗ ನಾವು ಕನ್ನಡ ಸಿನಿಮಾವನ್ನು ರಿಲೀಸ್ ಮಾಡ್ತಾ ಇದ್ದೀವಿ, ನಮಗೆ ಚಿತ್ರಮಂದಿರ ನೀಡಿ ಅಂತ ಕೇಳಿದರೆ ಸಾವಿರ ಕಾರಣಗಳು. ತೆಲುಗು ಸಿನಿಮಾ ಬರ್ತಾ ಇದೆ, ನಾವು ಅವರಿಗೆ ಮಾತು ಕೊಟ್ಟಿದ್ದೀವಿ, ಅಡ್ವಾನ್ಸ್ ಕೊಟ್ಟಿದ್ದೀವಿ, ಹಾಗೆ ಹೀಗೆ ಅಂತ ಹೇಳ್ಕೊಂಡು. ಮತ್ತು ಕನ್ನಡ ಸಿನಿಮಾ ಬೆಳೆಯುವುದಾದರೂ ಹೇಗೆ? ಕನ್ನಡ ಅನ್ನೋದು ಯಾರ ಆಸ್ತಿ? ಬರೀ ನಾವು ಪರಭಾಷಾ ಸಿನಿಮಾಗಳನ್ನೇ ಹಾಕ್ತಾ ಇದ್ದರೆ ಮುಂದೊಂದು ದಿನ ನಮ್ಮ ಮಾತೃಭಾಷೆಯ ಪರಿಸ್ಥಿತಿ ಎಲ್ಲಿಗೆ ಹೋಗಿ ತಲುಪುತ್ತೆ? ಎಲ್ಲವನ್ನು ನಾವು ಬಿಸ್ನೆಸ್ ಆಗಿ ನೋಡೋದಕ್ಕಾಗಲ್ಲ. ಉದಾಹರಣೆಗೆ ಹೇಳೋದಾದರೆ ಇದೇ ಪರಿಸ್ಥಿತಿ ಆಂಧ್ರ ಪ್ರದೇಶದಲ್ಲಿ ಒಂದೆರಡು ಬಾರಿ ಬಂದಿತ್ತು. ಆ ಸಂದರ್ಭದಲ್ಲಿ ಅವ್ರು ಏನು ಮಾಡಿದರು, ನಮ್ಮ ಕನ್ನಡ ಸಿನಿಮಾ ಒಂದು ಏಕಕಾಲಕ್ಕೆ ಅಲ್ಲಿ ತೆರೆ ಕಾಣಲಿಲ್ಲ. ಯಾಕಂದ್ರೆ ನಮ್ಮ ಸಿನಿಮಾ ಬರ್ತಾ ಇದೆ, ಹೀಗಾಗಿ ನೀವು 2 ವಾರ ಬಿಟ್ಟು ಬನ್ನಿ ಅಂತ ಅವರು ಹೇಳಿದರು. ನಾವು ಅದೇ ಮಾಡಿದ್ವಿ. ಆದರೆ ಇಲ್ಲಾಗ್ತಿರೋದು, ಅವರು ಬರ್ತಿದ್ದಾರೆ, ನಮ್ಮ ಸಿನಿಮಾದ ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ, ನಮ್ಮ ಚಿತ್ರಮಂದಿರದವರು ನಮಗೆ ಸಾಥ್ ಕೊಡ್ತಾ ಇಲ್ಲ, ಹೀಗಾಗಿ ನಾವು ಪೋಸ್ಟ್ಪೋನ್ ಮಾಡಬೇಕು, ಅವರು ರಾಜಾರೋಷವಾಗಿ ಬರ್ತಿದ್ದಾರೆ. ಅದು ಕೇವಲ ಒಂದು ಭಾಷೆಯಲ್ಲ, ನಮ್ಮ ರಾಜಧಾನಿ ಬೆಂಗಳೂರಿಗೆ ಈ ಸಿನಿಮಾ ಕಾಲಿಟ್ಟಿರೋದು 4 ಭಾಷೆ: ಕನ್ನಡ, ತಮಿಳು, ತೆಲುಗು, ಹಿಂದಿ. ಇನ್ನು ತೆಲುಗಿಗೆ 3 ವರ್ಷನು 2D, 4DX, IMAX 2D, ಹಿಂದಿಗೆ 2 ವರ್ಷನು 2D, 4DX, ಕನ್ನಡಗೆ ತಮಿಳಿಗೆ 2D. ಇಷ್ಟು ವರ್ಷನಲ್ಲಿ ಬರ್ತಾ ಇದೆ. 4 + 3. ಇದು ನಮ್ಮ ನೆಲದಲ್ಲಿ ನಮ್ಮವರೇ ನಮ್ಮವರಿಗೆ ಮಾಡ್ತಾ ಇರುವಂತಹ ದ್ರೋಹದಿಂದಾಗಿ ಪರಭಾಷಿಗರ ಬಾವುಟ ನಮ್ಮ ನೆಲದಲ್ಲಿ ರಾರಾಜಿಸ್ತಾ ಇದೆ. ಹಾಗಂತ ನಾವು ಈ ಆಂಧ್ರ ಪ್ರದೇಶದಲ್ಲಿ ಅವರು ಅವತ್ತು ಏನು ಮಾಡಿದರು ಆ ರೀತಿ ನೀವು ಒಂದು ವಾರ ಬಿಟ್ಟು ಬನ್ನಿ, 2 ವಾರ ಬಿಟ್ಟು ಬನ್ನಿ ಅಂತ ನಾವು ಹೇಳ್ತಾ ಇಲ್ಲ. ಬದಲಾಗಿ ಮೊದಲ ಪ್ರಾಶಸ್ತ್ಯವನ್ನು ನಮ್ಮ ಕನ್ನಡ ಸಿನಿಮಾಗಳಿಗೆ ನೀಡಿ, ಮಿಕ್ಕುಳಿದಂತೆ ಇನ್ನುಳಿದ ಚಿತ್ರಮಂದಿರಗಳೇನಿದೆ, ಇನ್ನೂ ಹೆಚ್ಚಿನ ಪ್ರದರ್ಶನಗಳೇನಿದೆ ಅದನ್ನು ಬೇಕಾದರೆ ಆ ಸಿನಿಮಾಗಳಿಗೆ ನೀಡಿ. ಆದರೆ ಮೊದಲ ಆದ್ಯತೆ ನಮ್ಮ ನೆಲದಲ್ಲಿ ನಮ್ಮ ಸಿನಿಮಾಗಳಿಗಾಗಿರಬೇಕು. ಯಾಕಂತೇಳಿದರೆ ಈಗ ನಮ್ಮ ಮನೆ, ಈ ನಮ್ಮ ಮನೆ ಏನಿದೆ, ಈ ಮನೆಯಲ್ಲಿ ಯಾರೋ ಪಕ್ಕದ ಮನೆಯ ಬಂದು ರಾಜ್ಯಭಾರ ಮಾಡಿದರೆ ಹೆಂಗಿರುತ್ತೆ? ಒಪ್ಕೊಳ್ಳಿಕ್ಕೆ ನಾವು ತಯಾರಿದ್ದೀವ? ಇಲ್ವಲ್ಲ. ಇಲ್ಲಿ ಆದರೆ ಇಲ್ಲಿ ಈ ಸಿನಿಮಾದ ವಿಚಾರದಲ್ಲಿ ಆಗ್ತಿರೋದೇನು ಅದೇ ಅಲ್ವಾ? ಉದಾಹರಣೆಗೆ ಹೇಳೋದಾದರೆ, ಉದಾಹರಣೆ ಅಲ್ಲ, ಇದೊಂದು ವಾಸ್ತವ. ಮೈಸೂರಿನಂತಹ ಮೈಸೂರು ಸಿಟಿಯಲ್ಲಿ ಛೂಮಂತರ್ ಸಿನಿಮಾ, ಈ ಸಿನಿಮಾಗೆ ಸಿಗಬೇಕಾಗಿರೋದು ವುಡ್ಲ್ಯಾಂಡ್ ಚಿತ್ರಮಂದಿರ. ಆದರೆ ಸಿಕ್ಕಿರೋದು ವುಡ್ಲ್ಯಾಂಡ್ನಲ್ಲಿಲ್ಲ. ಎಲ್ಲ ಅನೌನ್ಸ್ ಆಗಿತ್ತು. ಕೊನೆ ಗಳಿಗೆಯಲ್ಲಿ ಇಲ್ಲ, ನಾವು ಗೇಮ್ ಚೇಂಜರ್ ಸಿನಿಮಾಗೆ ಚಿತ್ರಮಂದಿರವನ್ನು ನೀಡಿದ್ದೀವಿ, ಹೀಗಾಗಿ ನಿಮಗೆ ನೀಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದರು. ಅಲ್ಲ ಸ್ವಾಮಿ, ಕನ್ನಡ ಸಿನಿಮಾ ಅಂತ ಹೇಳಿದ್ದಕ್ಕೆ ಬಂದಂಥ ಉತ್ತರ ಗೇಮ್ ಚೇಂಜರ್ ನಾವು ಕನ್ನಡದಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೀವಿ ಅಂತ. ಅವತ್ತು ಡಬ್ಬಿಂಗಿಗೆ ವಿರೋಧ ಮಾಡಿರೋದು ಇದೇ ಕಾರಣಕ್ಕೆ. ಡಬ್ಬಿಂಗ್ ಅನ್ನೋದು ಅವತ್ತು ಈ ಪ್ಯಾನ್ ಇಂಡಿಯಾ ಸಿನಿಮಾದ ವಿಚಾರಕ್ಕೆ ಬರೋದಾದರೆ, ಒಂದು ತೆಲುಗು ಸಿನಿಮಾ ಬರುತ್ತಂತಾದರೆ ಮೊದಲು ಬರ್ತಿದ್ದು ಕೇವಲ ಒಂದೇ ಭಾಷೆಯಲ್ಲಿ, ತೆಲುಗಲ್ಲಿ ಅಷ್ಟೇ. ಆದರೆ ಕನ್ನಡಕ್ಕೆ ಡಬ್ಬಿಂಗ್ ಅಂತ ಬಂದಾಗ ಎಷ್ಟೆಷ್ಟು ಭಾಷೆ, ಆ ಸಿನಿಮಾ 4 ಭಾಷೆಯಲ್ಲಿ ರಿಲೀಸ್ ತಯಾರಾಗುತ್ತೋ 4ಕ್ಕೆ 4ರಲ್ಲೂ ಕೂಡ ರಾಜಧಾನಿ ಬೆಂಗಳೂರಿನಲ್ಲಿ ಕಾಲಿಡುತ್ತೆ. ಮೈಸೂರಿನ ಪರಿಸ್ಥಿತಿ ನೋಡಿ, 2 ಭಾಷೆಯಲ್ಲಿ ಮೈಸೂರು ನಗರದಲ್ಲಿ ಈ ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ. ವುಡ್ಲ್ಯಾಂಡ್ನಲ್ಲಿ ಕನ್ನಡ ವರ್ಷನ್ನಲ್ಲಿ, ಇದರ ಜೊತೆಗೆ ತೆಲುಗು ವರ್ಷನ್ಗೆ ಮಲ್ಟಿಸ್ಕ್ರೀನ್ ಚಿತ್ರಮಂದಿರಗಳು ನೀಡುತ್ತೆ. ಅದರ ಜೊತೆಗೆ ರಾಜ್ಕಮಲ್ ಅನ್ನುವ ಚಿತ್ರಮಂದಿರ ಜೊತೆಗೆ ಪದ್ಮ ಅನ್ನುವ ಚಿತ್ರಮಂದಿರ.
ಮೈಸೂರಿನ 3 ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದಲ್ಲಿ ಗೇಮ್ ಚೇಂಜರ್. ಆದರೆ ಸಂಜು ವೆಡ್ಸ್ ಗೀತಾಗೆ ಚಿತ್ರಮಂದಿರಗಳು ಇಲ್ಲ. ಇಲ್ಲಿ ಈ ಕಡೆ ಛೂ ಮಂತರ್ ಸಿನಿಮಾಗೆ ಸಿಕ್ಕಿರೋದು ಕೇವಲ ಒಂದೇ ಒಂದು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ, ಲೀಡೋ. ಇವಾಗ ಹೇಳಿ, ಮೈಸೂರು ಕರ್ನಾಟಕದಲ್ಲಿದೆಯೋ ಅಥವಾ ಆಂಧ್ರ ಪ್ರದೇಶದಲ್ಲಿದೆಯೋ? ನಮ್ಮ ಐತಿಹಾಸಿಕ ನಗರ ಮೈಸೂರು. ಮೈಸೂರಿನ ಪರಿಸ್ಥಿತಿ ಹೀಗಾದರೆ ಮಿಕ್ಕುಳಿದಂಥ ನಗರಗಳ ಪರಿಸ್ಥಿತಿ ಯಾವ ರೀತಿ ಇರ್ಬೋದು? ರಾಜಧಾನಿ ಬೆಂಗಳೂರಿನ ಪರಿಸ್ಥಿತಿ ಇನ್ನೇಗಿರ್ಬೋದು? ಇದನ್ನು ಅರ್ಥ ಮಾಡ್ಕೋಬೇಕಾಗಿರೋದು ಯಾರು? ಚಿತ್ರರಂಗ ಏನು ಮಾಡೋಕ್ಕಾಗದಂಥ ಪರಿಸ್ಥಿತಿ. ಕಾರಣ, ಹಿಂದಿ ಸಿನಿಮಾ ಒಂದು ಯಾವ ರೀತಿ ಮಾಡಿದೆ, ಈ ವಿಚಾರವನ್ನು ನಾವು ನಿಮಗೆ ಕಳೆದ ಎಪಿಸೋಡ್ನಲ್ಲಿ ಹೇಳಿದ್ವಿ. ನ್ಯಾಯಾಲಯದ ಮೊರೆ ಹೋಗಿ ಕೈ ಕಟ್ಟಿ ಹಾಕುವಂತೆ ಮಾಡಿತ್ತು ಅಣ್ಣವರು ಕಾಲವಾದ ನಂತರ. ಆ ತನಕ ಪರಭಾಷಾ ಸಿನಿಮಾಗಳು ಕರ್ನಾಟಕದಲ್ಲಿ ರಿಲೀಸ್ ಆಗಬೇಕಾದ್ರೆ ಒಂದಿಷ್ಟು ನಿಯಮಗಳಿತ್ತು. 8 ವಾರಗಳ ನಂತರ ರಿಲೀಸ್ ಆಗಬೇಕು, ಅದು ಕೂಡ ಸೀಮಿತವಾದಂಥ ಚಿತ್ರಮಂದಿರಗಳಲ್ಲಿ ಮಾತ್ರ ಅಂತ. ಅದನ್ನು ಧಿಕ್ಕರಿಸಿ ಕೈಟ್ಸ್ ಅನ್ನುವ ಸಿನಿಮಾ ಒಂದು ರಾಜ್ಯಾದ್ಯಂತ ಏಕಕಾಲಕ್ಕೆ ತೆರೆ ಕಂಡಿತ್ತು ನ್ಯಾಯಾಲಯದ ಮೊರೆ ಹೋಗಿ. ಇವೆಲ್ಲ ಒಂದಿಷ್ಟು ರೀತಿ ರಿವಾಜುಗಳಿದ್ದಾವೆ. ಹೀಗಾಗಿ ಚಿತ್ರರಂಗ ಕೂಡ ಮಾತನಾಡಲಿಕ್ಕಾಗದಂಥ ಪರಿಸ್ಥಿತಿ. ಇವೆಲ್ಲ ಈ ಚಿತ್ರರಂಗ ಅನ್ನೋದಕ್ಕಿಂತ ಚಿತ್ರಮಂದಿರದವರು ಇವೆಲ್ಲವನ್ನು ಅರ್ಥೈಸಿಕೊಂಡು ಭಾಷಾಭಿಮಾನವನ್ನು ಬೆಳೆಸಿಕೊಂಡು ಮೊದಲ ಪ್ರಾಶಸ್ತ್ಯ ನಮ್ಮ ಕನ್ನಡ ಸಿನಿಮಾಗಳಿಗೆ ನೀಡಿದರೆ ಎಲ್ಲನೂ ಸರಿಯಾಗುತ್ತೆ. ಅದು ಬಿಟ್ಟು ಒಂದಿಷ್ಟು ದುಡ್ಡು ಮಾಡೋಣ, ಅಲ್ಲ, ದುಡ್ಡು ಮಾಡಿ ತಪ್ಪಲ್ಲ. ಈ ತೆಲುಗು ಸಿನಿಮಾದವ್ರಿಗೆ ಏನು ಹಣವನ್ನು ಕೊಡ್ತಾರೋ ಅದೇ ಹಣವನ್ನು ನಮ್ಮ ಕನ್ನಡ ಚಿತ್ರರಂಗದ ನಿರ್ಮಾಪಕರು, ಕನ್ನಡ ಸಿನಿಮಾ ತಂಡದವರು ನೀಡ್ತಾರಂತಾದರೆ ನಮ್ಮ ಸಿನಿಮಾಗಳಿಗೆ ಚಿತ್ರಮಂದಿರವನ್ನು ನೀಡ್ಬೋದಲ್ವ? ಅವ್ರು ಕೊಡ್ತಿರೋದು ಹಣ, ನಮ್ಮವ್ರೇನು ಪೇಪರ್ ಕೊಡ್ತಾರ? ನಮ್ಮವರು ಕೂಡ ಕೊಡೋದು ಅದನ್ನೇ ತಾನೆ. ಅದೇನೇ ಇರಲಿ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ನಮಸ್ಕಾರ.